Hello everyone, welcome back to my cooking vlog. ಇವತ್ತು ಬೆಳಗ್ಗೆಯಿಂದನೇ ಕುಕಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವರ್ಕೌಟ್ ಮುಗಿಸ್ಕೊಂಡು ಬಂದು ಹಾಲು ಕಾಯಿಸಿ ಕಾಫಿ ಕುಡಿಲಿಲ್ಲ ಅಂದರೆ ಏನೋ ಒಂಥರ ಅಸಮಾಧಾನ ಆಗ್ತಾ ಇರುತ್ತೆ. ಸೊ ನನಗೆ ಪ್ರದೀಪ್ಗೆ 2 ಲೋಟ ಕಾಫಿ ಮಾಡಿಕೊಂಡು ಇಲ್ಲಿ ಸರ್ವ್ ಮಾಡ್ಕೋತಾ ಇದ್ದೀನಿ. ಹಿತೈಷ್ ಇನ್ನೂ ಮಲಗಿದ್ದ. ಎಲ್ಲರಿಗೂ ತಿಂಡಿ ಲೇಟ್ ಅಲ್ವಾ, ಸ್ಕೂಲೆಲ್ಲ ರಜೆ ಇದೆಯಲ್ಲ ಇವಾಗ. ಸೊ ಹಿಂದಿನ ದಿನ ಆಗಲಿ ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಏನಪ್ಪ ತಿಂಡಿ ಮಾಡಬೇಕು ಅನ್ನೋ ಟೆನ್ಷನ್ ಇರಲ್ಲ. ಆರಾಮಾಗಿ ಕಾಫಿ ಕುಡಿತಾ ಯೋಚನೆ ಮಾಡ್ಬೋದು, ಏನು ತಿಂಡಿ ಮಾಡ್ಬೋದು, ಮನೆಯಲ್ಲಿ ಏನೇನು ತರಕಾರಿ ಇದೆ ಅಂತ. ಸೊ ಮನೆಯಲ್ಲಿ ಬದನೆಕಾಯಿ ಉಳ್ಕೊಂಡಿತ್ತು ಹಾಗೆಯೇ, ಹಾಗಾಗಿ ಅದಕ್ಕೆ ಕಾಂಬಿನೇಷನ್ ಆಗಿ ಎಣ್ಣೆಕಾಯಿ ಬದನೆಕಾಯಿ ಹಾಗೆ ಚಪಾತಿ ಮಾಡಿಬಿಡೋಣ ಅಂತ ಚಪಾತಿಗೆ ಹಿಟ್ಟನ್ನು ಕಲಸಿಟ್ಕೊಂಡೆ ಕಾಫಿ ಎಲ್ಲ ಕುಡಿದು ಬಂದು. ಹಾಗೆ ಇಲ್ಲಿ ಎಣ್ಣೆಗಾಯಿ ಮಾಡೋದಕ್ಕೆ ಒಂದು ಕಾಲು ಗಿಟ್ಕಾಗುವಷ್ಟು ಕೊಬ್ಬರಿನ ಹುರಿದಿಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಕಾಲು ಕಪ್ ಆಗುವಷ್ಟು ಕಡಲೆ ಬೀಜನೂ ಸಹ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಹುರಿದು ಒಂದು ಪ್ಲೇಟ್ನಲ್ಲಿ ಇಟ್ಕೋಬೇಕು. ಇದಕ್ಕೆ 3 ಟೇಬಲ್ ಸ್ಪೂನ್ ಬಿಳಿ ಎಳ್ಳು ಸಹ ಬೇಕಾಗುತ್ತೆ. ಇದನ್ನು ಅಷ್ಟೇ ಸ್ವಲ್ಪ ಮಾತ್ರ ಹುರ್ಕೊಳ್ಳಿ, ಯಾಕೆಂದರೆ ಪ್ಯಾನ್ ಆಲ್ರೆಡಿ ಬಿಸಿಯಾಗಿರುತ್ತೆ, ಬೇಗನೆ ಬಣ್ಣ ಬಂದುಬಿಡುತ್ತೆ. ಇದು ಸ್ವಲ್ಪ ಲೋ ಫ್ಲೇಮ್ನಲ್ಲೇ ಹಾಕ್ಕೊಂಡು ಹುರಿದು ತೆಗೆದಿಟ್ಕೊಳ್ಳಿ ಇದನ್ನು, ಬಿಳಿ ಎಳ್ಳನ್ನು. ಇವು ಮೂರು ಹಾಕೋದ್ರಿಂದನೇ ಟೇಸ್ಟ್ ಬರೋದು ಚೆನ್ನಾಗಿ. ಸೊ ಬಿಳಿ ಎಳ್ಳಿಲ್ಲ ಅಂದ್ರೂ ಒಂಥರ ಟೇಸ್ಟ್ ಬರುತ್ತೆ, ಕಡಲೆ ಬೀಜ ಇಲ್ಲ ಅಂದರೆ ಇನ್ನೊಂದು ಥರ ಟೇಸ್ಟ್ ಬರುತ್ತೆ. ಸೊ ಎಲ್ಲನೂ ಪರ್ಫೆಕ್ಟಾಗಿರಬೇಕು ಎಣ್ಣೆಗಾಯಿಗೆ, ಅವಾಗ ಮಾತ್ರ ಅದು ರುಚಿ ಬರೋದು. ಹಾಗೆಯೇ ಈರುಳ್ಳಿ ಎಲ್ಲ ಸ್ವಲ್ಪ ಬೇಕಾಗುತ್ತೆ ರುಬ್ಬಿಟ್ಕೊಳ್ಳೋಕ್ಕೆ. ಇಲ್ಲಿ ದಪ್ಪ ಗಾತ್ರದ ಈರುಳ್ಳಿ ತೊಗೊಂಡಿದ್ದೀನಿ, ಅದರಲ್ಲಿ ಮುಕ್ಕಾಲು ಭಾಗ ಆಗುವಷ್ಟು ದಪ್ಪ ದಪ್ಪದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಕಾಲು ಭಾಗ ಒಗ್ಗರಣೆಗೆ ಅಂತ ಇಟ್ಕೊಂಡಿದ್ದೀನಿ ನಾನು. ಮುಕ್ಕಾಲು ಭಾಗ ಏನು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಇವಾಗ ಹುರಿಬೇಕು. ಹುರಿಯೋದಕ್ಕೆ ಒಂದು 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆಯೇ ಒಂದು ಅರ್ಧ ಹಿಡಿ ಕರಿಬೇವು, ಹಾಗೆಯೇ ಇಲ್ಲಿ ದಪ್ಪದಾಗಿ ಹೆಚ್ಚಿಟ್ಕೊಂಡಿದ್ನಲ್ಲ ಈರುಳ್ಳಿ ಅದನ್ನು ಹಾಕಿ ಇದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಸಹ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಹೈ ಫ್ಲೇಮ್ನಲ್ಲೇ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಕಲರ್ ಬರೋವರೆಗೆ ಹುರಿದಿಟ್ಕೋಬೇಕು. ಕಲರ್ ಬಂದಷ್ಟು ನಮಗೆ ಈರುಳ್ಳಿದು ಆ ಸ್ವೀಟ್ನೆಸ್ ಟೇಸ್ಟ್ ಇರುತ್ತಲ್ಲ ಅದು ಎನ್ಹ್ಯಾನ್ಸ್ ಆಗುತ್ತೆ. ನೋಡಿ ಇವಾಗ ಚೆನ್ನಾಗಿ ಕಲರ್ ಬಂದಿದೆ. ಇದೊಂದು ಸ್ವಲ್ಪ ತಣ್ಣಗಾಗಲಿ. ಅದು ತಣ್ಣಗಾಗೋಷ್ಟರಲ್ಲಿ ಮೊದಲೇ ಹುರಿದು ಎತ್ತಿಟ್ಟಿದ್ನಲ್ಲ ನಾನು ಕಡಲೆ ಬೀಜ, ಎಳ್ಳು ಹಾಗೆ ಕೊಬ್ಬರಿ, ಅದನ್ನು ಮಿಕ್ಸರ್ ಜಾರಿಗೆ ಹಾಕಿ ಪೌಡರ್ ಮಾಡ್ಕೋತಾ ಇದ್ದೀನಿ. ಇವಾಗ ಈ ಪೌಡರ್ ಮಾಡ್ಕೊಂಡಿದ್ದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಏನೇನು ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಇದೇ ನಮಗೆ ಗ್ರೇವಿ ಥಿಕ್ನೆಸ್ ಕೊಡೋದು. ನಿಮಗೆ ಗ್ರೇವಿ ಎಷ್ಟು ಬೇಕೋ ಎಣ್ಣೆಗಾಯಿಗೆ ಅಷ್ಟು ನೀವು ಹಾಕ್ಕೋಬೋದು. ಇದಕ್ಕೆ ಖಾರದ ಪುಡಿ 1 ದೊಡ್ಡ ಚಮಚ, ಧನಿಯಾ ಪುಡಿ 1 ದೊಡ್ಡ ಚಮಚ, ಗರಂ ಮಸಾಲ ಅರ್ಧ ಸ್ಪೂನು, ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಖಾರದ ಪುಡಿ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಇಲ್ಲಿ ನಾನು ಒಂದೊಂದು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ತುಂಬ ಖಾರ ಆದ್ರೂ ನಮ್ಮ ಮನೇಲಿ ಜಾಸ್ತಿ ತಿನ್ನೋದಿಲ್ಲ, ಹಾಗಾಗಿ.
ಹಾಗೆಯೇ ಎಣ್ಣೆಗಾಯಿ ಅಂತ ಅಂದಮೇಲೆ ಇದಕ್ಕೆ ಸ್ವಲ್ಪ ಬೆಲ್ಲನೂ ಜಾಸ್ತಿನೇ ಹಾಕಬೇಕಾಗತ್ತೆ. ಸ್ವಲ್ಪ ಸ್ವೀಟಿಶ್ ಮುಂದೆ ಇದ್ರೇ ಚೆನ್ನಾಗಿರುತ್ತೆ ಟೇಸ್ಟ್. ಸೊ ಹಾಗಾಗಿ ನಾನು ಒಂದು ಅರ್ಧ ಹಿಡಿ ಆಗುವಷ್ಟು ಬೆಲ್ಲ, ಅಂದರೆ ಪುಡಿ ಬೆಲ್ಲ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ನಿಂಬೆಹಣ್ಣು ಗಾತ್ರ ಆಗುವಷ್ಟು ಹುಣಸೆ ಹಣ್ಣನ್ನು ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೆ ಮುಂಚೆನೇ. ಆ ನೆಂದಿರೋಂಥ ಹುಣಸೆ ಹಣ್ಣನ್ನು ನೀರಿನ ಸಮೇತನೇ ಹಾಕ್ತಾಯಿದ್ದೀನಿ. ಹಾಕ್ಕೊಂಡಿರೋಂಥ ಇಷ್ಟು ಪದಾರ್ಥನ ಇವಾಗ ಸ್ವಲ್ಪ ತರಿ ತರಿಯಾಗಿ ರುಬ್ಬಿಟ್ಕೋಬೇಕು, ತುಂಬ ನುಣ್ಣದಾಗಿ ಮಾಡಬಾರ್ದು. ತುಂಬ ತುಂಬಿಟ್ಟಿದ್ದೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಸ್ವಲ್ಪ ಪಲ್ಸ್ ಮೋಡಲ್ಲಿ ನಾನು ಮಾಡ್ತಾಯಿದ್ದೆ. ಬಟ್ ಆಮೇಲೆ ಅದೆಲ್ಲ ಹೊಂದ್ಕೊಂಡಿದ್ದ ನಂತರ ಸ್ವಲ್ಪ ಕಡಿಮೆ ಆಯಿತು. ಹಾಗೆಯೇ ಸ್ವಲ್ಪ ನೀರೂ ಕಡಿಮೆ ಅಂತ ಅನ್ನಿಸ್ತು ನನಗೆ. ತುಂಬ ಜಾಸ್ತಿ ನೀರು ಹಾಕೋದೇನು ಬೇಡ, ಅದು ರುಬ್ಬೋದಕ್ಕೆ ಅವಶ್ಯಕತೆ ಇರೋಷ್ಟು ಮಾತ್ರ ನೀರನ್ನು ಹಾಕ್ಕೊಳ್ಳಿ. ನುಣ್ಣದಾಗಂತೂ ಮಾಡಬಾರ್ದು ಇದನ್ನು, ಸ್ವಲ್ಪ ತರಿ ತರಿಯಾಗಿಯೇ ಇರಬೇಕು. ನೋಡಿ, ಈ ರೀತಿಯಾಗಿ ತರಿ ತರಿಯಾಗಿ ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಎಣ್ಣೆಗಾಯಿ ಬದನೆಕಾಯಿ ಅಂದ ತಕ್ಷಣ ನಮಗೆ ತುಂಬಿದ ಬದನೆಕಾಯಿ ಥರ ಮಾಡ್ತಾರೆ ಅಲ್ವಾ, ಆ ರೀತಿನಾದರೂ ಮಾಡೋರು ಇದಕ್ಕೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬದನೆಕಾಯಿನ ಒಂದು 4 ಹೋಳು ಆಗೋಷ್ಟು ಕಟ್ ಮಾಡಿಕೊಂಡು ಅದರೊಳಗೆ ಇದು ಮಸಾಲೆನ ಫಿಲ್ ಮಾಡಿ ಮಾಡ್ಬೋದು. ಆದರೆ ನಮ್ಮ ಮನೆಯಲ್ಲಿ ಏನು ಅಂದರೆ ಬದನೆಕಾಯಿ ಅಂದರೆ ಇಷ್ಟನೇ ಆಗೋದಿಲ್ಲ ಯಾರಿಗೂ. ಆ್ಯಂಡ್ ನನಗಂತೂ ಎಣ್ಣೆಗಾಯಿ ಬದನೆಕಾಯಿ ತುಂಬ ಇಷ್ಟ. ನನಗಿಷ್ಟ, ಅವ್ರು ತಿನ್ನಲ್ವಲ್ಲ ಅಂತ ಹೇಳ್ಬಿಟ್ಟು ಸುಮಾರು ವರ್ಷಗಳು ನಾನು ಮಾಡ್ತಾನೇ ಇರಲಿಲ್ಲ. ಆಮೇಲೆ ಒಂದು ಐಡಿಯಾ ಬಂತು, ಬದನೆಕಾಯಿನ ತುಂಬ ಅಂದರೆ ರೌಂಡ್ ರೌಂಡ್ ಬದನೆಕಾಯಿ ಹಾಗೆ ಹಾಕಿದ್ರೆ ತಾನೇ ಅವರು ಬಿಡೋದು. ಇದನ್ನು ನಾವು ಸಾಂಬಾರು ಹಾಗೆ ಗೊಜ್ಜುಗಳಿಗೆಲ್ಲ ಯಾವ ರೀತಿ ಪೀಸ್ ಮಾಡಿ ಹಾಕ್ತೀವಿ ನೋಡಿ, ಅದೇ ರೀತಿ ಹಾಕ್ಬಿಟ್ಟು ಮಾಡೋಣ ಅಂತ ಒಂದು ಸಲ ಐಡಿಯಾ ಪ್ಲ್ಯಾನ್ ಮಾಡಿದೆ. ಅದು ಸ್ವಲ್ಪ ವರ್ಕೌಟ್ ಆಯಿತು. ಈ ರೀತಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಬಿಟ್ರೆ ಗ್ರೇವಿ ಜೊತೆ ಅದನ್ನು ಸಹ ಎತ್ಕೊಂಡು ತಿಂದ್ಬಿಡ್ತಾಯಿದ್ರು ಆವಾಗ. ಸೊ ಆವಾಗಲಿಂದನೂ ನಾನು ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ. ನೀವು ಸಹ ಟ್ರೈ ಮಾಡ್ಬೋದು. ಯಾರ್ಯಾರು ಬದನೆಕಾಯಿ ತಿನ್ನಲ್ಲ ನೋಡಿ ಮನೆಯಲ್ಲಿ, ಅಂಥವ್ರಿಗೆ ಈ ರೀತಿ ಮಾಡಿಕೊಡಿ. ಸೇಮ್ ಟೇಸ್ಟ್ ಬರುತ್ತೆ, ಏನೂ ಇಲ್ಲ. ಟೆಕ್ಸ್ಚರ್ ಮಾತ್ರ ತುಂಬಿದ ಬದನೆಕಾಯಿ ಥರ ಇರೋದಿಲ್ಲ ಅಷ್ಟೇ. ಇವಾಗ ಕುಕ್ಕರ್ಗೆ ನಾನು ಒಂದು ಸ್ವಲ್ಪ 3ರಿಂದ 4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆಗಾಯಿ ಅಂತ ಅಂದ ತಕ್ಷಣ ಎಣ್ಣೆ ಸ್ವಲ್ಪ ಮುಂದಿರಬೇಕು. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಸಾಸಿವೆ, ಜೀರಿಗೆ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಇವಿಷ್ಟನ್ನು ಹಾಕಿ ಒಂದು 10 ಸೆಕೆಂಡ್ ಫ್ರೈ ಮಾಡ್ತಾಯಿದ್ದೀನಿ ಅಷ್ಟೇ. ಇದಿಷ್ಟು ಫ್ರೈ ಆಗ್ತಿದ್ದ ಹಾಗೆಯೇ ನೀರಿನಲ್ಲಿ ಏನು ಬದನೆಕಾಯಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ, ಅದ್ರ ಪೀಸಸ್ಸು. ಇವಾಗ ಇದನ್ನೊಂದು 2 ನಿಮಿಷ ಎಣ್ಣೆನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ, ಬೇಗ ಆಗುತ್ತೆ ಅಂತ. ಕುಕ್ಕರ್ನಲ್ಲಿ ನೀವೇನಾದರೂ ಮಾಡೋಕ್ಕೆ ಇಷ್ಟ ಇಲ್ಲ, ಓಪನ್ ಪ್ಯಾನ್ನಲ್ಲಿ ಮಾಡ್ತೀನಿ ಅಂತ ಅಂದರೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಂಡು ಜಾಸ್ತಿ ಹೊತ್ತು ಕೂಗಿಸ್ಕೋಬೇಕಾಗತ್ತೆ, ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಬದನೆಕಾಯಿ ಫ್ರೈ ಆಗ್ತಾ ಇದ್ದ ಹಾಗೆಯೇ ರುಬ್ಬಿಟ್ಕೊಂಡಿದ್ದಂಥ ಮಸಾಲೆನೂ ಸಹ ಸೇರಿಸಿ ನೀರನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಕಡಲೆ ಬೀಜ ಎಲ್ಲ ಹಾಕಿರ್ತೀವಿ, ಸ್ವಲ್ಪ ಕುದೀತಾ ಕುದೀತಾ ಇನ್ನೂ ಗಟ್ಟಿ ಆಗ್ತಾ ಬರುತ್ತೆ.
ಸ್ವಲ್ಪ ನೀರನ್ನು ಹಾಕಿದ್ದೀನಿ ನಾನು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಕುಕ್ಕರ್ನಲ್ಲಿ ಮಾಡ್ತಾ ಇರೋದ್ರಿಂದ ತುಂಬ ಕಡಿಮೆ ನೀರಾದ್ರೂ ತಳ ಹಿಡಿದ್ಬಿಟ್ಟು ಸೀದೋದಂಗೆ ಆಗುತ್ತೆ. ಜಾಸ್ತಿ ನೀರು ಹಾಕಿದ್ರೂ ಒಳ್ಳೆ ಗೊಜ್ಜು ಥರ ಆಗಿಬಿಡುತ್ತೆ. ಎಣ್ಗಾಯಿ ಯಾವತ್ತೂ ಸ್ವಲ್ಪ ಗಟ್ಟಿಯಾಗಿರಬೇಕು. ಹಾಗಾಗಿ ಮೀಡಿಯಮ್ ಆಗಿ ಹದದಲ್ಲಿಟ್ಕೊಂಡು ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದೇ ಒಂದು ವಿಸಲ್ ಸಾಕು, ಜಾಸ್ತಿ ಬೇಡ. ಬದನೆಕಾಯಿನೂ ಬೇಗ ಬೆಂದೋಗುತ್ತೆ. ಆ್ಯಂಡ್ ಮಸಾಲೆ ಎಲ್ಲ ಆಲ್ರೆಡಿ ಹುರಿದೇನೆ ಹಾಕಿರ್ತೀವಿ, ಅದನ್ನು ಜಾಸ್ತಿ ಹೊತ್ತೇನು ಹಿಡಿಯೋದಿಲ್ಲ. ಇವಾಗ ಒಂದು ವಿಸಲ್ ಬಂದು ರೆಡಿಯಾಗಿದೆ ಎಣ್ಣೆಗಾಯಿ. ಬೇರೆ ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಹಾಗೆ ಕನ್ಸಿಸ್ಟೆನ್ಸಿ ಬಂದಿದೆ ಅಂತ. ಇದೇ ಸೇಮ್ ಮೆಥಡು ನೀವು ಬದನೆಕಾಯಿ ಬದಲು ಹೀರೆಕಾಯಿನಲ್ಲೂ ಸಹ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಗ್ರೇವಿ ಅಂತೂ ಎಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂದರೆ, ಕಡಲೆ ಬೀಜ ಹಾಗೆ ಎಳ್ಳೆಲ್ಲ ಹಾಕಿರ್ತೀವಲ್ವ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸಲ ಟ್ರೈ ಮಾಡಿ ನೋಡಿ. ಚಪಾತಿ ಜೊತೆ, ಜೋಳದ ರೊಟ್ಟಿ ಜೊತೆ, ಹಾಗೆಯೇ ಅಕ್ಕಿ ರೊಟ್ಟಿ ಜೊತೆ ಎಲ್ಲ ಸೂಪರಾಗಿರುತ್ತೆ. ಬೆಳಗ್ಗೆ ತಿಂಡಿಗೆ ನಾನು ಚಪಾತಿಗೆ ಮಾಡಿದ್ದೆ ನೋಡಿ. ಈ ರೀತಿ ಹಾಕೊಟ್ಬಿಟ್ರೆ ಪ್ರದೀಪ್, ಹಿತೈಷು ಇಬ್ಬರೂ ಅಷ್ಟೇ ಅದ್ರಲ್ಲಿ ಬದನೆಕಾಯಿ ತೆಗ್ದಿಡೋದಿಲ್ಲ, ಅದ್ರ ಜೊತೆಗೇ ತಿಂದ್ಬಿಡ್ತಾರೆ. ಸೊ ಹಾಗಾಗಿ ಈ ಮೆಥಡ್ನ ನಾನು ಫಾಲೋ ಮಾಡ್ತಾಯಿದ್ದೀನಿ. ಟ್ರೆಡಿಷ್ನಲಾಗಿ ಎಣ್ಣೆಗಾಯಿ ಮಾಡೋರು ಅಥವಾ ಉತ್ತರ ಕರ್ನಾಟಕದವರು ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಏನು ಬೈಕೋಬೇಡಿ, ಇದನ್ನು ಎಣ್ಣೆಗಾಯಿ ಅಂತಾರ ಅಂತ. ಸೊ ನಮ್ಗಳ ಮನೆಯಲ್ಲಿ ಯಾವ ರೀತಿ ತರಕಾರಿಗಳನ್ನ ತಿಂತಾರೆ ಆ ರೀತಿ ನಾವು ಆಲ್ಟ್ರ್ ಮಾಡಿಕೊಂಡು ಮಾಡಬೇಕು ಯಾವುದೇ ಅಡುಗೆನಾದ್ರೂ. ಪ್ರದೀಪ್ಗೆ ತಿಂಡಿ ಸರ್ವ್ ಮಾಡಿ, ಹಿತೈಷ್ಗೆ ತಿಂಡಿ ಸರ್ವ್ ಮಾಡಿ, ಇಲ್ಲಿ ನಾನು ತಿಂಡಿ ಹಾಕೋತಾ ಇದ್ದೀನಿ. ಇಷ್ಟೆಲ್ಲ ರೆಡಿ ಮಾಡೋಷ್ಟರಲ್ಲಿ 10 ಗಂಟೆನೇ ಆಗಿರುತ್ತೆ. ಯಾವಾಗಪ್ಪ ತಿಂಡಿ ತಿಂತೀನಿ ಅಂತ ಅನಿಸ್ತಾ ಇರುತ್ತೆ ನನಗೆ. ಸೊ ಇಲ್ಲಿ ನಾನು ತಿಂಡಿನ ತಿಂತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಒಂದು ಸಲ ಟ್ರೈ ಮಾಡಿ ನೋಡಿ. ಬದನೆಕಾಯಲ್ಲಾದರೂ ಮಾಡ್ಬೋದು, ಹೀರೆಕಾಯಲ್ಲಾದರೂ ಮಾಡ್ಬೋದು. ತಿಂಡಿ ತಿಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿ, ಟೀ ನಾನು ಕುಡಿದು ಅವನಿಗೆ ಹಾಲೆಲ್ಲ ಕೊಟ್ಟಾದ ನಂತರ ಹಿಂದಿನ ದಿನ ಮಾಡಿದಂಥ ಅನ್ನ ಸ್ವಲ್ಪ ಮಿಕ್ಕೋಗಿತ್ತು. ಇದನ್ನು ರೊಟ್ಟಿ ಏನು ರೊಟ್ಟಿಗಾಗಲಿ ಅಥವಾ ದೋಸೆ ಇಡ್ಲಿಗೆ ಹಾಕೋಣ ಅಂತ ಅಂದರೆ, ಇವಾಗಿನ್ನೂ ಮೊನ್ನೆ ಮೊನ್ನೆ ದೋಸೆ ಇಡ್ಲಿ ಎಲ್ಲ ಮಾಡಿದ್ದೆ. ಹಾಗಾಗಿ ಅನ್ನದ ಸಂಡಿಗೆಗೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು, ಬಿಸಿಲು ಹೇಗೆ ಇದ್ದರೂ ಎರಡೇ ದಿನಕ್ಕೆಲ್ಲ ಒಣಗೋಗ್ಬಿಡುತ್ತೆ ಇದು, ಅಷ್ಟು ಬಿಸಿಲಿದೆ. ಅನ್ನದ ಸಂಡಿಗೆನೇ ಮಾಡಿಬಿಡೋಣ ಅಂತ ಇಲ್ಲಿ ಅನ್ನನ, ಮಿಕ್ಕಿರೋ ಅನ್ನನ ಮಿಕ್ಸರಿಗೆ ಹಾಕಿ ಒಂದು ಕಾಲು ಚಮಚ ಉಪ್ಪು, ಒಂದೇ ಒಂದು ಚಿಟಿಕೆ ಆಗೋಷ್ಟು ಅಡುಗೆ ಸೋಡಾ ಇವಿಷ್ಟನ್ನು ಹಾಕಿ ನೋಡಿ ಈ ರೀತಿ ನೀರೇನು ಹಾಕ್ತೇನೆ ರುಬ್ಬಿಟ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚ ಜೀರಿಗೆ, ಖಾರಕ್ಕೆ ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ನ ಹಾಕೋತಾ ಇದ್ದೀನಿ. ಮನೆಯಲ್ಲೇ ಮಾಡಿರೋದಿದು. ಸ್ವಲ್ಪ ಮೆಣಸಿನ್ಕಾಯಿನ ಹುರಿದ್ಬಿಟ್ಟು ತರ್ತರಿಯಾಗಿ ಪೌಡರ್ ಮಾಡಿಕೊಂಡು ಒಂದು ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಟಿರ್ತೀನಿ ಫ್ರಿಜ್ನಲ್ಲಿ. ಈ ರೀತಿ ಸಂಡಿಗೆಗಳಿಗೆ, ಪಾಸ್ತಾಗೆ ಎಲ್ಲ ಮಾಡಲಿಕ್ಕೆ ಅಂತ ಮನೆಯಲ್ಲೇ ಮಾಡಿದ್ರೆ ರೇಟನ್ನು ಕಡಿಮೆ. ಹೊರಗಡೆ ಚಿಲ್ಲಿ ಫ್ಲೇಕ್ಸ್ ಎಲ್ಲ ಆನ್ಲೈನಲ್ಲೆಲ್ಲ ಸ್ವಲ್ಪ ಜಾಸ್ತಿ ಇದೆ ರೇಟು. ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು ಇದನ್ನೆಲ್ಲನೂ ನಾವು.
ನೀಟಾಗಿ ಈ ರೀತಿ ಸ್ಪ್ಯಾಚುಲಾದಲ್ಲಿ ಮಿಕ್ಸ್ ಮಾಡಿ, ಈ ಚಕ್ಲಿ ಒರಳಿರುತ್ತೆ ನೋಡಿ, ಸ್ವಲ್ಪ ಅದಕ್ಕೆ ಎಣ್ಣೆ ಹಚ್ಚಿ ಗ್ರೀಸ್ ಮಾಡಿಟ್ಕೊಂಡು ಒಂದು ಪ್ಲೇಟ್ಗೆ ನೀವು ಚಕ್ಲಿ ಥರ ರೌಂಡಾಗಾದರೂ ಮಾಡ್ಬೋದು, ಅಥವಾ ನಾನಿಲ್ಲಿ ಉದ್ದುದ್ದಕ್ಕೆ ಒತ್ತಿಟ್ಕೊಂಡು ಹೋಗ್ತಾ ಇದ್ದೀನಿ. ಅದು ಒಣಗಿದ ನಂತರ ಪೀಸ್ ಪೀಸ್ ಮಾಡಿ ಕವರ್ಗೆ ಹಾಕಿ ಇಟ್ಕೊಂಡ್ರೆ ಚೆನ್ನಾಗಿ ಸ್ಟೋರ್ ಮಾಡ್ಕೋಬೋದು. ಒಂದು ತಿಂಗಳುಗಳ ಕಾಲನೂ ಇರುತ್ತೆ, ಒಂದು ವರ್ಷದ ತನಕ ಇರುತ್ತೆ. ಬಟ್ ಇಲ್ಲಿ ಕಡಿಮೆ ಕ್ವಾಂಟಿಟಿ ಮಾಡ್ತಾ ಇರೋದ್ರಿಂದ ಅದು ಒಂದು ತಿಂಗಳಲ್ಲೇ ಖಾಲಿ ಆಗಿಬಿಡುತ್ತೆ ನಮ್ಮ ಮನೆಯಲ್ಲಿ. ಹಾಗಾಗಿ ಒಂದು ತಿಂಗಳ ತನಕ ಇರುತ್ತೆ ಅಂತ ಹೇಳಿದೆ ನಾನು. ನೋಡಿ, ಈ ರೀತಿ ಒಂದೇ ಲೈನಲ್ಲಿ ಚಕ್ಲಿ ಒರಳನ್ನು ಯೂಸ್ ಮಾಡಿ ಈ ರೀತಿ ಒತ್ತಿಟ್ಕೊಬಿಟ್ರೆ ಆಯಿತು ಅನ್ನನ. ಇದನ್ನು ಹೋಗಿ ಟೆರೆಸಲ್ಲಿ ನೀವು ಪ್ಲಾಸ್ಟಿಕ್ ಪೇಪರ್ ಮೇಲಾದರೂ ಹಾಕ್ಕೋಬೋದು, ಅಥವಾ ಈ ರೀತಿ ಸ್ಟೀಲ್ ಪ್ಲೇಟ್ ದೊಡ್ಡ ದೊಡ್ಡದಿರುತ್ತೆ ನೋಡಿ, ಅದ್ರ ಮೇಲಾದರೂ ಒತ್ತಿಟ್ಕೋಬೋದು. ಪ್ಲೇಟ್ಗೆಲ್ಲ ಏನು ಎಣ್ಣೆ ಹಚ್ಚಿ ಗ್ರೀಸ್ ಮಾಡಬೇಕು ಅಂತೆಲ್ಲ ಏನಿಲ್ಲ, ಅದು ಪ್ಲೇಟ್ಗೆ ಒಣಗಿದ ನಂತರ ಏನು ಅಂಟೋದಿಲ್ಲ ಅದು. ಹಾಗೆಯೇ ಬಿಸಿಲಿನಲ್ಲಿ ಸ್ವಲ್ಪ ಮಾವಿನಕಾಯಿನೂ ಒಣಗಿಸ್ಲಿಕ್ಕೆ ಇಟ್ಟಿದ್ದೆ ನಾನು. ಇನ್ನೂ ಒಂದು 2 ದಿನ ಬೇಕು ಅದು ಮಾವಿನಕಾಯಿ ಒಣಗೋಕ್ಕೆ. ಮೇಲೆಲ್ಲ ಧೂಳು ಬೀಳಬಾರ್ದು ಅಂತ ಅಂದ್ಬಿಟ್ಟು ನಾನು ಒಂದು ತೆಳುವಾಗಿರುವಂಥ ಕಾಟನ್ ಬಟ್ಟೆನ ಮುಚ್ಚಿ ಇಡ್ತಾ ಇದ್ದೀನಿ. ಒಂದು 2 ಡೇಸ್ಗೆಲ್ಲ ಸಂಡಿಗೆ ರೆಡಿ ಆಗಿಬಿಟ್ಟಿರುತ್ತೆ ಇದು. ಆ್ಯಂಡ್ ಮಾವಿನಕಾಯಿಯು ಅಷ್ಟೇ ಚೆನ್ನಾಗಿ ಒಣಗಿದ ನಂತರ ಒಂದು ಬಾಕ್ಸ್ಗೋ ಅಥವಾ ಪ್ಲಾಸ್ಟಿಕ್ ಕವರ್ಗೋ ಹಾಕಿ ಸ್ಟೋರ್ ಮಾಡಿ ಇಟ್ಕೊಬಿಟ್ರೆ ವರ್ಷ ಪೂರ್ತಿ ಮಾವಿನಕಾಯಿ ಉಪ್ಪಿನಕಾಯಿನ ಮಾಡ್ಕೋಬೋದು. ಬೆಳಗ್ಗೆ ಮಾಡಿದಂಥ ಎಣ್ಣೆಗಾಯಿ ತುಂಬಾ ಮಿಕ್ಕಿತ್ತು. ಮಧ್ಯಾಹ್ನಕ್ಕೆ ನಾನು ಸಾಂಬಾರೇನು ಪ್ರಿಪೇರ್ ಮಾಡಿದ್ರೆ ಇದು ಮತ್ತೆ ವೇಸ್ಟ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಮಧ್ಯಾಹ್ನದ ಅಡುಗೆಗೆ ನಾನು ಅನ್ನ ಆಗಲಿ ಸಾಂಬಾರಾಗಲಿ ಪ್ರಿಪೇರ್ ಮಾಡಲಿಕ್ಕೆ ಹೋಗಲಿಲ್ಲ. ಬೆಳಗ್ಗೆ ಚಪಾತಿ ಮಾಡಿದ್ದೆ ಅಲ್ವಾ, ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ಒಂದು 6 ರೊಟ್ಟಿ ಆಗೋಷ್ಟು ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ. ಕರೆಕ್ಟಾಗಿ 6 ರೊಟ್ಟಿ ಆಯಿತು. ನಾನು ಯಾವಾಗಲೂ ರೊಟ್ಟಿ ಮಾಡಬೇಕು ಅನ್ನೋದಾದರೆ ಈ ರೀತಿ ಮುದ್ದೆ ಮಾಡಿ ರೊಟ್ಟಿ ಮಾಡ್ತೀನಿ. ಎಷ್ಟು ಸಾಫ್ಟಾಗಿ ಬರುತ್ತೆ ಗೊತ್ತಾ ಈ ರೊಟ್ಟಿ, ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿ ಮಾಡ್ತಾಯಿದ್ರೇ ಸಾಕು, ಈಗ 2 ಗಂಟೆಗೆ ಊಟ ಮಾಡ್ತೀನಿ ಅಂತ ಅಂದವರು 1:30ಗೆ ಹೊಟ್ಟೆ ಹಸಿ ಅಂತ ಅಂತಾರೆ ನಮ್ಮ ಮನೆಯಲ್ಲಿ. ಆ ರೀತಿ ರೊಟ್ಟಿ ಅಂದರೆ ಅಷ್ಟೇ ಇಷ್ಟ ನಮ್ಮ ಮನೆಯಲ್ಲಿ ಒಬ್ರಿಗೇನೆ ಅಂತ ಅಲ್ಲ, ಹಾಸನ ಕಡೆ ಪೂರ್ತಿ ರೊಟ್ಟಿ ಫೇಮಸ್. ಈ ರೀತಿ ರೊಟ್ಟಿ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಅನ್ನದ ರೊಟ್ಟಿ ತುಂಬ ಫೇಮಸ್ ಈ ಕಡೆ ಎಲ್ಲ, ಮಲೆನಾಡು ಹಾಗೆ ಹಾಸನ ಕಡೆ. ದಿನದಲ್ಲಿ 3 ಹೊತ್ತು ರೊಟ್ಟಿ ಕೊಟ್ರು ಏನು ಮಾತಾಡ್ದಂಗೆ ಸುಮ್ಮನೆ ತಿಂತಾರೆ, ಅಷ್ಟು ಇಷ್ಟ ನಮ್ಮ ಮನೆಯಲ್ಲಂತೂ. ಸೊ ನೋಡಿ, ಇಲ್ಲಿ ತೆಳುವಾಗಿ ರೊಟ್ಟಿನ ನಾನು ತಟ್ಟಿ ಬೇಯಿಸಿ ಲಂಚ್ಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಈ ರೀತಿ ಗೊಜ್ಜೇನಾದರೂ ಮಿಕ್ಕೊಂಡಿದ್ರೆ ಮಧ್ಯಾಹ್ನಕ್ಕೆ ಅನ್ನಕ್ಕೆ ಹೊಂದೋ ಹಾಗಿದ್ರೆ ನಾನು ಅನ್ನನೇ ಮಾಡ್ತಾಯಿದ್ದೆ. ಬಟ್ ಇದು ಸ್ವಲ್ಪ ಅನ್ನಕ್ಕೆ ನನಗೆ ಅಷ್ಟಿಷ್ಟ ಆಗಲ್ಲ, ಸೊ ಹಾಗಾಗಿ ರೊಟ್ಟಿ ಮಾಡಿದ್ದು ನಾನು. ಹೇಗನ್ನಿಸ್ತು ಇವತ್ತಿನ ಕುಕ್ಕಿಂಗ್ ವ್ಲಾಗ್ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ.